ನಮಸ್ಕಾರ ಎಲ್ಲ ರೈತರಿಗೂ. ಇವಾಗ ಬರ್ತಾ ಇರುವಂಥ ನ್ಯೂಸ್ನ ನೀವು ಕೇಳಿದ್ರೆ ಖಂಡಿತವಾಗ್ಲೂ ನೀವೇ ಈಗಲೇ ಹೋಗಿ ಈ ಒಂದು ಡಾಕ್ಯುಮೆಂಟೇಷನ್ನ ಮಾಡಿಸ್ಬೇಕಾಗತ್ತೆ. kisansanman yojane ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿರುವಂಥ ಒಂದು ಸ್ಕೀಮ್ ಆಗಿದೆ. ಇದರಿಂದ ಈಗ ಬಹಳಷ್ಟು ಸಾರಿ ಎಲ್ಲ ಸರ್ಕಾರದಿಂದ ನಿಮಗೆ ಎಲ್ಲ ರೈತರಿಗೂ ಕೂಡ ಬಹಳಷ್ಟು ಏನು ಯೋಜನೆಗಳ ಹಣ ಕೂಡ ಸಿಕ್ಕಿರುವಂಥದ್ದು. ಹದಿನೇಳನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಅಕೌಂಟ್ಗೆ ಬಂದು ಜಮಾ ಆಗಿರುವಂಥದ್ದು. ಆದರೆ ಸರ್ಕಾರದಿಂದ ಈಗ ಬಂದಿರುವಂಥ ಹೊಸ ರೂಲ್ಸ್ ಆಗಿರುವ ಈ ರೂಲ್ಸ್ನ ನೀವು ಫಾಲೋ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಕಿಸಾನ್ ಸನ್ಮಾನ್ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬರೋದಿಲ್ಲ. ಹೌದು ಸ್ನೇಹಿತರೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ತುಂಬ ಇಂಪಾರ್ಟೆಂಟು. ನಾನು ಹೇಳುವಂಥ ಎರಡು ಕೆಲಸನ ನೀವು ಇಮ್ಮಿಡಿಯೇಟಾಗಿ ಮಾಡಬೇಕಾಗತ್ತೆ. ಮಾಡಿಲ್ಲ ಅಂತ ಹೇಳಿದ್ರೆ ಹದಿನೆಂಟನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರೋದಿಲ್ಲ. ಹಾಗೆಯೇ ವಿಡಿಯೋನ ಪ್ರತಿಯೊಬ್ಬರು ರೈತರಿಗೂ ಶೇರ್ ಮಾಡಿ, ಯಾಕಂದರೆ ಅವರು ಕೂಡ ಮಾಡಿಸಿಲ್ಲ ಅಂತ ಹೇಳಿದ್ರೆ ಇಮ್ಮಿಡಿಯೇಟಾಗಿ ಹೋಗಿ ನಾನು ಹೇಳುವಂಥ ಎರಡು ಕಾರ್ಯನ ಇಮ್ಮಿಡಿಯೇಟಾಗಿ ಮಾಡಿಸ್ಬೇಕಾಗತ್ತೆ. ನಮ್ಮ ಭಾರತ ದೇಶ ಎಲ್ಲ ಬರೀ ರೈತರಿಂದನೇ ತುಂಬಿರುವಂಥದ್ದು. ರೈತರಿಲ್ಲ ಅಂತ ಹೇಳಿದ್ರೆ ನಮಗೂ ಕಷ್ಟ ಆಗುತ್ತೆ. ಹಾಗಾಗಿ ರೈತರಿಗೆ ಬಹಳಷ್ಟು ಸರ್ಕಾರದಿಂದ ಅನುಕೂಲಗಳನ್ನ ಹಾಗೆಯೇ ಲಾಭ ಪಡೆಯುವಂಥ ಒಂದಷ್ಟು ಯೋಜನೆಗಳನ್ನ ಕೂಡ ಎಲ್ಲ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು ಕೊಡ್ತಾನೆ ಬಂದಿರುವಂಥದ್ದು. ಆದರೆ ಕೆಲವೊಂದು ಬಾರಿ ಏಳು ಬೀಳು ಆಗುತ್ತೆ. ಈಗ ಬೆಳೆ ಪರಿಹಾರ ಆಗಿರ್ಬೋದು ಅಥವಾ ಬೆಳೆ ನಾಶದ ಪರಿಹಾರ ಆಗಿರ್ಬೋದು. ಈಗ ಮಳೆ ಟೈಮಲ್ಲಂತೂ ತುಂಬಾ ಏನು ಸರ್ಕಾರದಿಂದ ಸಹಾಯ ಬೇಕಾಗುತ್ತೆ. ಸೊ ಈ ರೀತಿಯಾಗಿರುವಂಥ ಒಂದಷ್ಟು ವಿಚಾರಗಳು ಇದ್ದಾಗ ಈಗ ಪ್ರಧಾನಮಂತ್ರಿಯವರು ಕೊಟ್ಟಿರುವಂಥ ಕಿಸಾನ್ ಯೋಜನೆ ಅಂಡರಲ್ಲಿ ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಎರಡು ವಿಶೇಷವಾಗಿರುವಂಥ ಒಂದು ಡಾಕ್ಯುಮೆಂಟೇಷನ್ನ ಮಾಡಿಸ್ಬೇಕಾಗತ್ತೆ. ಮೊದಲನೇದಾಗಿ ಎಲ್ಲ ರೈತರು ಇ ಕೆ ವೈ ಸಿನ ಕಂಪಲ್ಸರಿ ಮಾಡಿಸ್ಬೇಕಾಗತ್ತೆ. ಇ ಕೆ ವೈ ಸಿ ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡು, ಹಾಗೆ ನಿಮ್ಮ ರೇಷನ್ ಕಾರ್ಡು ಎಲ್ಲನೂ ಒಂದಕ್ಕೊಂದು ಇಂಟರ್ಲಿಂಕ್ ಆಗಿರಬೇಕು. ಅದನ್ನ ಇ ಕೆ ವೈ ಸಿ ಅಂತ ಹೇಳ್ತಾರೆ. ಬಯೋಮೆಟ್ರಿಕ್ ಆಗಿ ಮಾಡೋಕ್ಕಾಗೋದು, ನಿಮ್ಮ ತಮ್ಮ ಇಂಪ್ರೆಷನ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕಣ್ಣು, ಈ ರೀತಿ ಏನಾದರೂ ಒಂದು ಡಾಕ್ಯುಮೆಂಟೇಷನ್ನ ಮಾಡಿಕೊಟ್ಟು ನಿಮಗೆ ಅದಕ್ಕೆ ಲಿಂಕನ್ನ ಮಾಡಿಕೊಡ್ತಾರೆ. ಅದಕ್ಕೆ ನೀವು ನಿಯರೆಸ್ಟ್ ಗ್ರಾಮವನ್ನು ಕೇಂದ್ರಗಳಿಗೆ ಹೋಗಬೇಕಾಗತ್ತೆ. ಇಲ್ಲಿ ಹೋಗಿ ನೀವು ಈ ಕೆ ವೈ ಸಿನ ಮಾಡಿಸ್ಬೇಕು. ಎರಡನೇದು ನಿಮ್ಮ ಭೂಮಿಯ ಪರಿಶೀಲನೆ ಮಾಡಿಸ್ಬೇಕಾಗತ್ತೆ, ಕರೆಂಟ್ ಸಿಚುಯೇಷನ್ನು. ಇದನ್ನು ನೀವು ಪ್ರಮಾಣ ಪತ್ರನ ನಿಮ್ಮ ತಹಸೀಲ್ದಾರ್ ಆಫೀಸಿಂದ ಪಡಿಬೋದಾಗಿದೆ. ಹಾಗಾಗಿ ನಿಮ್ಮ ಭೂಮಿ ಪರಿಶೀಲನೆ ಪತ್ರನೂ ಕೂಡ ನೀವು ಇವಾಗ ಈ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬರೋದಕ್ಕೆ ಈ ಡಾಕ್ಯುಮೆಂಟ್ಸ್ನ ಈಗ ನೀವು ಸಬ್ಮಿಟ್ ಮಾಡಬೇಕು. If in case ನಾನು ಹೇಳಿರುವಂಥ ಎರಡು ವಿಚಾರಣೆ ಮಾಡಿಲ್ಲ ಅಂತ ಹೇಳಿದ್ರೆ ಈ ಯೋಜನೆ ಅಂಡರಲ್ಲಿ ನಿಮಗೆ ಹಣ ಏನು ಬರ್ತಿತ್ತು, ಈ ಹಣ ಬರೋದಿಲ್ಲ. ಕಿಸಾನ್ ಸನ್ಮಾನ್ ರೈತರ ಯೋಜನೆಯಲ್ಲಿ ಹದಿನೆಂಟನೇ ಕಂತಿನ ಹಣ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಎಚ್ಚರದಿಂದ ಈಗಲೇ ಹೋಗಿ ನಾನು ಹೇಳಿರುವಂಥ ಎರಡು ವಿಚಾರದ ಬಗ್ಗೆ ಗಮನ ಹಚ್ಚಿ ಇ ಕೆ ವೈ ಸಿ ಹಾಗೆ ಭೂಮಿ ಪರಿಶೀಲನೆ ನಿಮ್ಮ ತಹಸೀಲ್ದಾರ್ ಆಫೀಸಿಂದ ಸರ್ಟಿಫಿಕೇಟ್ ತರಬೇಕಾಗತ್ತೆ. ಇದನ್ನು ಇಮಿಡಿಯೇಟಾಗಿ ಮಾಡಿ. ಹಾಗೆ ವಿಡಿಯೋನ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.
ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಿಮಗೆ ಯಾವುದಾದ್ರೂ ಬಗ್ಗೆ ಅಪ್ಡೇಟ್ಸ್ಗಳು ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಷನಲ್ಲಿ ಸಿಗ್ತೀನಿ ಅಂತ ತಿಳಿಸ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.